ಎಲ್ಲರಿಗೂ ನಮಸ್ಕಾರ. ಜನಪ್ರಿಯ ಗೀತೆಯೊಂದರ ಸಂಪೂರ್ಣ ಸ್ವರಾಲಾಪ ಇವತ್ತಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಈ ಸಂಚಿಕೆಯ ಹಾಡು ಕೂಡ ಒಂದು ರಿಕ್ವೆಸ್ಟ್ ಬೇಸ್ಡ್, ತುಂಬ ಹಿಂದೆ ಬಂದಿತ್ತು. Beladingalaagi Baa, ಹುಲಿಯ ಹಾಲಿನ ಮೇವು ಚಿತ್ರದ ಪ್ರಸಿದ್ಧ ಗೀತೆ, ಜನಪ್ರಿಯವಾದ ಗೀತೆ. ಈ ಗೀತೆಯ ಸಂಪೂರ್ಣ ಸ್ವರಗಳನ್ನ ಹಾಡೋದಕ್ಕೆ ನಾನು ಈಗ ಪ್ರಯತ್ನ ಮಾಡ್ತಾ ಇದ್ದೇನೆ. ಚಿ ಉದಯಶಂಕರ್ ಅವರ ಸಾಹಿತ್ಯವಿರುವ ಜಿ ಕೆ ವೆಂಕಟೇಶ್ ಸಂಗೀತ ನಿರ್ದೇಶನದ drrajkumar ಅವರು ಹಾಡಿರುವಂತಹ Beladingalaagi Baa ಈ ಹಾಡಿನ ಸ್ವರಗಳನ್ನು ಕೊಡುವ ಪ್ರಯತ್ನ ಮಾಡ್ತೇನೆ ನಾನು ಈಗ. ಈ ಹಾಡು ಯಾವ ರಾಗದ ಮೇಲೆ ಬೇಸಾಗಿದೆ ಅಂತ ನೋಡೋಕೆ ಹೋದ್ರೆ, ಈ ಹಾಡಿನ ವಿಶೇಷ ಏನು ಅಂತ ಅಂದ್ರೆ ಎರಡು ಮಧ್ಯಮಗಳ ಬಳಕೆ ಕೂಡ ಆಗಿದೆ. ಮಧ್ಯಮ, ಶುದ್ಧ ಮಧ್ಯಮ ಮ ಎಂ ಒನ್ ಬಳಕೆ ಆದಾಗ ಇದು ಶಂಕರಾಭರಣದ ಥರ ಸೌಂಡ್ ಆಗುತ್ತೆ. ಎಂ ಟೂ ಬಳಕೆ ಆದಾಗ ಯಮನ್ ಥರ, ಅಂದರೆ ಕಲ್ಯಾಣಿ ರಾಗದ ಥರ ಸೌಂಡ್ ಆಗುತ್ತೆ. ಇಲ್ಲಿ ಎರಡೂ ಪ್ರಯೋಗಗಳು ಕೂಡ ಇದೆ. ಯಮನ್ ಕಲ್ಯಾಣ್ ಅಂತ ಹೇಳ್ಬೋದು, ಯಾಕೆಂದರೆ ಯಮನ್ ಕಲ್ಯಾಣಲ್ಲಿ ಎರಡೂ ಮಧ್ಯಮಗಳ ಬಳಕೆ ಆಗುತ್ತೆ. ಬಟ್ ಶುದ್ಧ ಮಧ್ಯಮ ಬಳಕೆ ಆದಾಗ ಇದು ಸಂಪೂರ್ಣವಾಗಿ ಶಂಕರಾಭರಣದ ಥರನೇ ಸೌಂಡ್ ಆಗುತ್ತೆ, ಬಿಲಾವಲ್ ಅಂತ ಏನು ಹೇಳ್ತೀವಿ. ಆದ್ರಿಂದ ಯಮನ್ ಕಲ್ಯಾಣ್ ಛಾಯೆ ಹೆಚ್ಚಾಗಿದೆ, ಹಾಗೇನೆ ಶಂಕರಾಭರಣ ಛಾಯೆ ಕೂಡ ಈ ಹಾಡಿನಲ್ಲಿ ಇದೆ. ನಾನು ಸ್ವರಗಳನ್ನ ಹೇಳ್ತಾ ಹೋದಾಗ ನಿಮಗೆ ಗೊತ್ತಾಗುತ್ತೆ. ನಾನು ಡಿಸ್ಪ್ಲೇನಲ್ಲಿ ಮಧ್ಯಮ ಯಾವಾಗ ಚೇಂಜ್ ಆಗುತ್ತೆ ಅನ್ನೋದನ್ನ ಕೊಡ್ತೇನೆ. ನಾನು ನೊಟೇಟ್ ಮಾಡಿಲ್ಲ ಅಂದರೆ ಅದು ಶುದ್ಧ ಮಧ್ಯಮ, ನೊಟೇಟ್ ಮಾಡಿ ಎಂ ಟು ಅಂತ ಹಾಕಿದರೆ ಅದು ತೀವ್ರ ಮಧ್ಯಮ ಅಥವಾ ಪ್ರತಿ ಮಧ್ಯಮ. ಸೊ ಈ ರೀತಿಯಾಗಿ ನಾನು ಈಗ ಸ್ವರಗಳನ್ನ ಡಿಸ್ಪ್ಲೇ ಕೊಟ್ಟು ನಾನು ಹಾಡೋಕೆ ಪ್ರಯತ್ನ ಪಡ್ತೇನೆ. ನೋಡೋಣ. ನಾನು ಈಗ ನನಗೆ ಅನುಕೂಲ ಆಗೋ ಹಾಗೆ ಎ ಶ್ರುತಿಯಲ್ಲಿ ಹಾಡ್ತಾ ಇದ್ದೇನೆ. ಮೂಲ ಶ್ರುತಿ ಎಫ್ನಲ್ಲಿ ಇದೆ. ಈಗ ಸ್ವರಗಳು ಹೇಗೆ ಬರುತ್ತೆ ನೋಡೋಣ. Beladingalaagi Baa ತಂಗಾಳಿಯಾಗಿ ನಾನು ಆನಂದವ ನೀಡುವೆ ಒಂದಾಗುವೆ, ಬೆಳದಿಂಗಳಾಗಿ ಬಾ. ನಿಸ ನಿದ ನಿಸ ನಿಸಗ ಗ ಗ ರಿ ಗ ಮ ಪ ಮ ಗ ರಿ ರಿ ಗ ಗ ಮ ಗ ರಿ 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 ಗ ರಿ ಸ ದ ರಿ ಸ ರಿ ಸ ಸ ಸ ನಿ ದ ನಿ ಸ ನಿ ಪ. Beladingalaagi Baa ನಿ ಸ ನಿ ದ ನಿ ಸ ನಿ ಸ ಗ ಪ ರಿ ಸಾ. ನೀವು ಗಮನಿಸಿದ್ರೆ ಎರಡು ಮಧ್ಯಮಗಳ ಬಳಕೆ ಇಲ್ಲಿ ಕಾಣತ್ತೆ. ನಿಸ ನಿದ ನಿಸ ನಿ ಸ ಗ ಗ ಗ ರಿ ಗ ಮ ಪ ಮ ಗ ರಿ ರಿ ಅನ್ಬೇಕಾದ್ರೆ ಇಲ್ಲಿ ಪ್ರತಿಮಧ್ಯಮ ಗ ಗ ಮ ಗ ರೇ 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 ಗ ರಿ ಸ ದ ರಿ ಸ ರಿ ಸ ಸ ಸಾ ನಿ ದ ನಿ ಸ ನಿ ಪ ಗ ಗ ಮ ಗ, ಇಲ್ಲಿ ಶುದ್ಧ ಮಧ್ಯಮ. ಸೊ ಎರಡೂ ಮಧ್ಯಮಗಳ ಪ್ರಯೋಗ ಈ ಹಾಡಿನಲ್ಲಿ ಇದೆ. ಬೆಳದಿಂಗಳಾಗಿ ಬಾ ನಿಸ ನಿದ ನಿಸ ನಿ ಸ ಗ ಪ ರೇ ಸ. ಇಲ್ಲಿಗೆ ಪಲ್ಲವಿ ಮುಗೀತು. ಚರಣ ಹೇಗೆ ಬರುತ್ತೆ ಅಂತ ಹೇಳಿ ನೋಡೋಣ. ಮೊದಲನೇ ಚರಣ, ಕಣ್ಣಲ್ಲಿ ತುಂಬಿ ಚೆಲುವ, ಎದೆಯಲ್ಲಿ ತುಂಬಿ ಒಲವ, ಬಾಳಲ್ಲಿ ತುಂಬಿದೆ ಉಲ್ಲಾಸವ. ಈ ಸಾಲುಗಳಿಗೆ ಸ್ವರ ಹೇಗೆ ಬರುತ್ತೆ ಅಂತ ನೋಡೋಣ. ಪ ಮ ಮ ಗ ಗ ಗ ಗ ಸ ಸ ಗ, ಇದು ಶುದ್ಧ ಮಧ್ಯಮ. ಪ ಮ ಮ ಗ ಗ ಗ ಗ ಸ ಸ ಗ, ಕಣ್ಣಲ್ಲಿ ತುಂಬಿ ಚೆಲುವ, ದ ಪ ಪ ಮ ಮ ಮ ಮ ಸ ಸ ಮ, ಎದೆಯಲ್ಲಿ ತುಂಬಿ ಒಲವ, ಬಾಳಲ್ಲಿ ತುಂಬಿದೆ ಉಲ್ಲಾಸವ. ಮ ಪದ ನೀ ನೀ ನಿ ದ ನಿ ನಿ ದ ದ ನಿ ಸಾ ನಿ ಸಾ ಗ ಉಲ್ಲಾಸವ. ಮತ್ತೆ ಸಾಹಿತ್ಯ ಏನ್ ಬರುತ್ತೆ ಅಂತ ನೋಡೋಣ. ಮುಂದಿನ ಸಾಲುಗಳು ಇದೇ ರೀತಿಯಾಗಿ ಇದೆ. ನನ್ನೆದೆಯ ತಾಳ ನೀನು, ನನ್ನುಸಿರ ರಾಗ ನೀನು, ನನ್ನೊಡಲ ಜೀವನಿ ಸಂತೋಷವೇ. ನನ್ನೆದೆಯ ತಾಳ ನೀನು, ಪಮ ಮಗ ಗ ಗ ಗ ಸ ಸ ಗ, ಉಸಿರ ರಾಗ ನೀನು ದಪ ದಪ ಮ ಮ ಸ ಸ ಮ ನನ್ನೊಡಲ ಜೀವನಿ ಮ ಪದ ನೀ ನೀ ನಿ ಧನಿ ನೀ ನ ಸಂತೋಷವೇ ಧನಿ ಸಾ ನಿ ಸಾ ನಿ ದ ಪ ಮ ಪ ಗ. ಇಲ್ಲೆಲ್ಲ ಬರೋದು ಶುದ್ಧ ಮಧ್ಯಮ. ಈಗ ಇಲ್ಲಿ ಯಮನ್ ಛಾಯೆ ಬರುತ್ತೆ. ನೀನಿಲ್ಲವಾದರೆ ನೀರೇಗ ಮ ಮ. ಇಲ್ಲಿ ಬರೋದು ಪ್ರತಿ ಮಧ್ಯಮ. ಈ ಪ್ರಾಣ ನಿಲ್ಲದೆ ಪಾಪನಿದ ಪಾಮ ಪ ನೀನಿಲ್ಲವಾದರೆ ನೀರೇ ಗ ಮ ಗ ರೆ ಗ ಮ ಮ ಮ ಮ ಮ ಪ ಪ ನಿ ದ ಪ ಮ ಪ ಮ ಗ ಈ ಪ್ರಾಣ ನಿಲ್ಲದೆ ಪಾಪ ನಿ ದ ಪ ಮ ಪ ಮ ಗ ನಿ ಸಾ ನಿ ದ ನಿ ಸಾ ನಿ ಸ ಗ ಪ ರಿ ಸ ಬೆಳದಿಂಗಳಾಗಿ ಬಾ. ಮುಂದಿನ ಚರಣ ಕೂಡ ಇದೇ ರೀತಿಯಾಗಿದೆ. ಕಾವೇರಿ ತಾಯಿ ನನ್ನ ಬಾಯಂದು ಕೂಗಿ ನಿನ್ನ. ನಾನು ಮತ್ತೆ ಆ ಸ್ವರಗಳನ್ನ ಹೇಳೋದಿಕ್ಕೆ ಹೋಗಲ್ಲ, ಇದೇ ರೀತಿಯಾಗಿದೆ ಮೊದಲನೇ ಚರಣ ಹೇಗಿದೆಯೋ ಹಾಗೆ. ಮಧ್ಯ ಒಂದು ಆಲಾಪ್ ಬರುತ್ತೆ. ಆ ಆ ಲ ಲ ಲ ಲ ಪ ಪನಿ ದ ಪನಿ ದ ಮ ಗ ಗ ಗ ಗ ಪ ಮ ಮ ಗ ಗ ರಿ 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 ದ ಮ ಗ ಗ ರಿ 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 ಸ ರೇ ಸ ರಿ ಗ. ಇಲ್ಲಿ ಬರೋದು ಕೂಡ ಶುದ್ಧ ಮಧ್ಯಮನೇ. ನೀವು ಗಮನಿಸಿದ್ರಿ ಹೇಗೆ ಎರಡು ಮಧ್ಯಮಗಳ ಬಳಕೆ ಈ ರಾಗದಲ್ಲಿ ಆಗಿದೆ ಅಂತ ಹೇಳಿ. ಇಲ್ಲಿಗೆ ಇವತ್ತಿನ ಸಂಚಿಕೆ Beladingalaagi Baa ಈ ಜನಪ್ರಿಯ ಹಾಡಿನ ಸ್ವರಗಳನ್ನು ಕೊಡುವುದರ ಮುಖಾಂತರ ಮುಗಿಸ್ತಾ ಇದ್ದೇನೆ. ನೀವು ನಿಮ್ಮ ನಿಮ್ಮ ಇನ್ಸ್ಟ್ರೂಮೆಂಟ್ಗಳಲ್ಲಿ ಈ ಹಾಡನ್ನು ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹಾಡಿನೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.